ಶುಕ್ರವಾರ ದಿನಾಂಕ ಹದಿಮೂರು ಬಂದ್ರೆ ದುರಾದೃಷ್ಟದ ದಿನ ಅಂತ ಸುಮ್ಮನೆ ಹೇಳಲ್ಲ, ಅದರ ಹಿಂದಿದೆ ಕರಾಳ ಇತಿಹಾಸ. ಇತಿಹಾಸದ ಪುಟಗಳಲ್ಲಿ ನೋವಿನ ಕತೆಗಳನ್ನು ಹೊಂದಿರುವ ಕೆಲವು ದಿನಾಂಕಗಳಿದೆ. ಅವುಗಳಲ್ಲಿ ಒಂದು ಹದಿಮೂರನೇ ತಾರೀಕು. ಇದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ವಿಶೇಷವಾಗಿ ಹದಿಮೂರನೇ ತಾರೀಕು ಶುಕ್ರವಾರ ಬಂದಾಗ ಇತಿಹಾಸದಲ್ಲಿ ಇಂತಹ ಅನೇಕ ಭಯಾನಕ ಘಟನೆಗಳು ಕೂಡ ಇದಕ್ಕೆ ಸಾಕ್ಷಿಯಾಗಿದೆ. ಪ್ರತಿ ತಿಂಗಳು ಯಾವುದೋ ಒಂದು ದಿನಾಂಕ ವಿಶೇಷವಾಗಿರುತ್ತೆ. ಆದರೆ ಹದಿಮೂರನೇ ತಾರೀಕಿನ ವಿಷಯಕ್ಕೆ ಬಂದಾಗ ಜನರು ಈ ದಿನದ ಬಗ್ಗೆ ಯೋಚಿಸ್ತಾರೆ, ಹಾಗೆ ಭಯಪಡ್ತಾರೆ. ಅದರಲ್ಲೂ ಕೂಡ ಹದಿಮೂರನೇ ತಾರೀಕು ಶುಕ್ರವಾರವಾಗಿದ್ದರೆ ಜನರು ಮತ್ತಷ್ಟು ಜಾಗರೂಕರಾಗಿರ್ತಾರೆ. ಜನರು ಈ ದಿನ ಈ ದಿನಾಂಕವನ್ನ ದುರದೃಷ್ಟ ಅಂದ್ರೆ ಅನ್ಲಕ್ಕಿ ಅಂತ ಪರಿಗಣಿಸ್ತಾರೆ. ದೊಡ್ಡ ಕಟ್ಟಡಗಳಲ್ಲಿ ಕೂಡ ಹದಿಮೂರನೇ ಮಹಡಿ ಇರುವುದಿಲ್ಲ. ಕೆಲವು ದೇಶಗಳಲ್ಲಿ ಲಿಫ್ಟ್ನಲ್ಲಿ ಈ ಸಂಖ್ಯೆಯೇ ಇರುವುದಿಲ್ಲ ಅನ್ನೋದನ್ನ ನೀವು ಗಮನಿಸಿರಬಹುದು. ಕೆಲವೊಂದು ಹೋಟೆಲ್ನಲ್ಲಿ ಕೂಡ ಹದಿಮೂರು ಸಂಖ್ಯೆಯ ಕೊಠಡಿ ಇರುವುದಿಲ್ಲ. ಕೆಲವರು ಇದನ್ನ ಕೇವಲ ಮೂಢನಂಬಿಕೆ ಅಂತ ಕರೀತಾರೆ. ಆದರೆ ಕೆಲವರು ಈ ದಿನದಂದು ನಿಜವಾಗಿಯೂ ಕೂಡ ಏನಾದರೂ ಅಹಿತಕರ ಘಟನೆ ಸಂಭವಿಸಬಹುದು ಅಂತ ನಂಬ್ತಾರೆ. ಆದರೆ ಹದಿಮೂರನೇ ತಾರೀಕಿನ ಶುಕ್ರವಾರ ಯಾಕೆ ಇಷ್ಟೊಂದು ಕುಖ್ಯಾತವಾಗಿದೆ ಅಂತ ನಿಮಗೆ ತಿಳಿದಿದ್ಯಾ? ಬನ್ನಿ ಇದರ ಬಗ್ಗೆ ತಿಳಿಯೋಣ. ಹದಿಮೂರನೇ ಶುಕ್ರವಾರದಂದು ಭಯಾನಕ ಘಟನೆಗಳು ನಡೆದ ಅನೇಕ ನಿದರ್ಶನಗಳಿದೆ. ಇವುಗಳಲ್ಲಿ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ. ಯುದ್ಧಗಳು ಪ್ರಾರಂಭವಾಗಿದ್ವು, ನೈಸರ್ಗಿಕ ವಿಕೋಪಗಳು ಸಂಭವಿಸಿದ್ವು, ಪ್ರಪಂಚದ ಅನೇಕ ನಿಯಮಗಳು ಬದಲಾಗಿದ್ವು. ಈ ಕಾರಣದಿಂದಾಗಿ ಈ ದಿನದ ಬಗ್ಗೆ ಜನರಲ್ಲಿ ಭಯದ ವಾತಾವರಣ ಕಂಡುಬರುತ್ತೆ. ಅತ್ಯಂತ ಹಳೆಯ ದಾಖಲೆ ಸಾವಿರದ ಮುನ್ನೂರ ಏಳರ ವರ್ಷ. ಈ ವರ್ಷ ಅಕ್ಟೋಬರ್ ಹದಿಮೂರರಂದು ಫ್ರಾನ್ಸ್ನ ರಾಜ ಫಿಲಿಪ್ ದೇಶದಾದ್ಯಂತ ನೈಟ್ಸ್ ಟೆಂಪ್ಲರ್ ಎಂಬ ಪ್ರಬಲ ಧಾರ್ಮಿಕ ಸೈನ್ಯವನ್ನ ಬಂಧಿಸಿದ. ಈ ಸಮಯದಲ್ಲಿ ಅನೇಕ ಜನರು ಕೊಲ್ಲಲ್ಪಟ್ಟರು. ಕೆಲವು ಜನರು ಜೀವಂತವಾಗಿ, ಕೆಲವರನ್ನ ಸುಟ್ಟು ಹಾಕಲಾಯಿತು. ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಯಿತು. ಅಂದಿನಿಂದ ಹದಿಮೂರನೇ ಶುಕ್ರವಾರವನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಎರಡನೆಯ ಘಟನೆ ಸೆಪ್ಟೆಂಬರ್ ಹದಿಮೂರು ಸಾವಿರದ ಒಂಬೈನೂರ ನಲವತ್ತರಂದು ನಡೆಯಿತು. ಆ ದಿನ ಜರ್ಮನ್ ವಿಮಾನಗಳು ಲಂಡನ್ನಿನ ಬಕಿಂಗ್ಹ್ಯಾಮ್ ಅರಮನೆಯ ಮೇಲೆ ಬಾಂಬ್ಗಳನ್ನು ಬೀಳಿಸಿದ್ವು. ಆ ಸಮಯದಲ್ಲಿ ಬ್ರಿಟಿಷ್ ರಾಜಮನೆತನವು ಸ್ಥಳದಲ್ಲಿಯೇ ಇತ್ತು. ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಆದರೆ ಆ ದಾಳಿ ತುಂಬಾ ಭಯಾನಕವಾಗಿತ್ತು. ಇನ್ನು ಮೂರನೆಯ ಕತೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಕ್ಟೋಬರ್ ಹದಿಮೂರದ್ದಾಗಿದೆ. ಈ ದಿನದಂದು ಎರಡು ದೊಡ್ಡ ವಿಮಾನಗಳು ಅಪಘಾತಕ್ಕೆ ಈಡಾಗಿದ್ವು. ಊರ್ವೆಯ ಮೊದಲು ವಿಮಾನ ಆಂಡೀಸ್ ಪರ್ವತಗಳಿಗೆ ಬಿದ್ದಿತ್ತು. ಈ ಅಪಘಾತದಲ್ಲಿ ಬದುಕುಳಿದವರು ಸತ್ತ ಪ್ರಯಾಣಿಕರ ದೇಹಗಳನ್ನು ತಿಂದು ತಮ್ಮ ಜೀವನವನ್ನ ನಡೆಸಿದ್ರು. ಇದೇ ಸಮಯದಲ್ಲಿ ಏರೋಫ್ಲೋಟ್ ಫ್ಲೈಟ್ ಆಗಿರುವಂತಹ ಟೂ ಸೆವೆಂಟೀನ್ ರಷ್ಯಾದಲ್ಲಿ ಅಪಘಾತಕ್ಕೆ ಈಡಾಗಿತ್ತು. ಈ ಅಪಘಾತದಲ್ಲಿ ನೂರ ಎಪ್ಪತ್ನಾಲ್ಕು ಜನ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತರ ನವೆಂಬರ್ ಹದಿಮೂರರಂದು ಭೀಕರ ಭೋಲಾ ಚಂಡಮಾರುತ ಬಾಂಗ್ಲಾದೇಶವನ್ನ ಅಪ್ಪಳಿಸಿತ್ತು. ಇದು ಇಲ್ಲಿಯವರೆಗಿನ ಅತ್ಯಂತ ಅಪಾಯಕಾರಿ ನೈಸರ್ಗಿಕ ವಿಕೋಪವಾಗಿದೆ. ಇನ್ನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಜನವರಿ ಹದಿಮೂರರಂದು ಆಸ್ಟ್ರೇಲಿಯಾದ ವಿಕ್ಟೋರಿಯಾ ರಾಜ್ಯದಲ್ಲಿ ಬ್ಲ್ಯಾಕ್ ಫ್ರೈಡೆ ಎಂಬ ಹೆಸರಿನ ಬೆಂಕಿ ಕಾಣಿಸಿಕೊಂಡಿತ್ತು. ಇದರಲ್ಲಿ ಎಪ್ಪತ್ತೊಂದು ಜನರು ಸಾವನ್ನಪ್ಪಿದ್ರು. ಇನ್ನು ಎರಡು ಸಾವಿರದ ಹನ್ನೆರಡು ಜನವರಿ ಹದಿಮೂರರಂದು ಕೋಸ್ಟಾ ಕಾನ್ಕಾರ್ಡಿಯಾ ಎಂಬ ಕ್ರೂಸ್ ಹಡಗು ಇಟಲಿಯ ಬಳಿ ಬಂಡೆಗಳಿಗೆ ಡಿಕ್ಕಿ ಹೊಡೆದು ಅನೇಕ ಜನರು ಸಾವನ್ನಪ್ಪಿದ್ರು. ಈ ದಿನವನ್ನ ದುರದೃಷ್ಟಕರವಾಗಿಸಿದ ಅನೇಕ ನೋವಿನ ಮತ್ತು ಭಯಾನಕ ಇತಿಹಾಸಗಳಿದೆ. ಇವುಗಳಲ್ಲಿ ಅಮೆರಿಕದ ಷೇರು ಮಾರುಕಟ್ಟೆ ಕುಸಿತ, ಟುಪಾಕ್ ಕೊಲೆ, ಕಾನ್ಸಾಕ್ ಪ್ರವಾಹ, ಹಾಗೆ ಹದಿಮೂರು ವರ್ಷದ ಬಾಲಕನಿಗೆ ಬೆಳಗಿನ ಜಾವ ಒಂದು ಹದಿಮೂರಕ್ಕೆ ಸಿಡಿಲು ಬಡಿದ ಘಟನೆಗಳು, ಇಂತಹ ಅನೇಕ ಘಟನೆಗಳು ಸೇರಿಕೊಂಡಿದೆ. ಈ ದುರದೃಷ್ಟದ ದಿನಕ್ಕೆ ಮತ್ತೊಂದು ಸಾಕ್ಷಿ ಎಂಬಂತೆ ಇದೀಗ ಜೂನ್ ಹದಿಮೂರು ಶುಕ್ರವಾರ ಎರಡು ಸಾವಿರದ ಇಪ್ಪತ್ತೈದರಂದು ಇಸ್ರೇಲ್ ಮತ್ತು ಇರಾನ್ ನಡುವೆ ಭೀಕರ ಯುದ್ಧ ನಡೀತಾ ಇದೆ. ಅತ್ಯಂತ ಡ್ರೋನ್ ದಾಳಿಗಳು ಕೂಡ ನಡೀತಾ ಇದೆ. ಈ ಯುದ್ಧದಲ್ಲಿ ಅದೆಷ್ಟು ಜನ ಪ್ರಾಣವನ್ನ ಕಳೆದುಕೊಳ್ಳಲಿದ್ದಾರೋ ಗೊತ್ತಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.